ಈ ರೀತಿ ಸಿಂಪಲ್ಲಾಗಿ 5-5 ನಿಮಿಷದಲ್ಲಿ ಆನಿಯನ್, ಜಿಂಜರು, ಗಾರ್ಲಿಕ್ ಹಾಕಿ ಸಿಂಪಲ್ಲಾಗಿ ಕೊರಿಯಾಂಡರ್ ಹಾಕಿ maggi ಮಾಡಿದ್ರೆ ತುಂಬ ಸಖತ್ತಾಗಿರುತ್ತೆ, ಸ್ಪೈಸ್ ಮಸ್ತ್ ಟೇಸ್ಟ್ ಆಗಿರುತ್ತೆ. ಹಾಯ್ ಹಲೋ ನಮಸ್ಕಾರ, welcome back to Gubbi's Cooking and Vlog ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಗೀತಾ. ಸೊ ಇವತ್ತು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಯಾವ ರೀತಿ maggi ಡಿಫ್ರೆಂಟ್ ಟೈಪ್ ಸ್ಟೈಲಲ್ಲಿ maggi ಹೇಗೆ ಮಾಡೋದು ನನ್ನ ಸ್ಟೈಲಲ್ಲಿ ಅಂತ ಹೇಳ್ಕೊಡ್ತೀನಿ ಬನ್ನಿರಿ. ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ತಿಳ್ಬೇಕಂದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ, ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ಮೊದಲನೇದಾಗಿ ಒಂದು 5-6 ಎಸಳು ಗಾರ್ಲಿಕ್ ತೊಗೊಳ್ರಿ, ಅಂದರೆ ಬೆಳ್ಳುಳ್ಳಿ, ಆಮೇಲೆ 1 ಇಂಚು ಶುಂಠಿ ಅಲ್ಲ ತೊಗೊಳ್ರಿ, ಆಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ನಿಂಬೆಹಣ್ಣು, ಕೊತ್ತಂಬರಿ, ಇಷ್ಟು ಬೇಕು ನೋಡಿರಿ. ಮತ್ತು ನಾನಿಲ್ಲಿ 2 ಮಿನಿಟ್ಸ್ maggi ನೂಡಲ್ಸ್ 2 ಪ್ಯಾಕೆಟ್ ತೊಗೊಂಡಿದ್ದೀನಿ ನಾನು. 2 ಪ್ಯಾಕೆಟ್ ಆದರೆ ಸಫಿಸಿಯೆಂಟ್ ಆಗಿಬಿಡುತ್ತೆ. ಇವಾಗ ನೋಡಿರಿ maggi ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಅವನ್ನ ಒಂದರಲ್ಲಿ ನಾನು 3 ಭಾಗ ಮಾಡ್ತಿದ್ದೀನಿ. ಯಾಕಪ್ಪ ಅಂದರೆ ಚೆನ್ನಾಗಿ ಬೇಗ ಬೇಯಬೇಕಲ್ಲ, ಬೇಯಬೇಕು. ಸೊ ಅದಕ್ಕೆ ಒಂದರಲ್ಲಿ 3 ಪ್ಯಾಕೆಟ್ ಮಾಡ್ತಿದ್ದೀನಿ ನೋಡಿರಿ. ಈ ರೀತಿ ಮುರ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಸೊ ಇವಾಗ ಒಂದು ಸಣ್ಣ ಕಡಾಯಿ ತೊಗೊಂಡೋದಕ್ಕೆ ನೀರು ಹಾಕಿ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕಿ ಕುದಿಲಿಕ್ಕೆ ನೀರು ಕುದಿಲಿಕ್ಕೆ ಬಿಡೋಣ. ಸೊ ನೋಡಿರಿ, ಎಣ್ಣೆ ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಸಣ್ಣಗೆ ಗುಳ್ಳೆ ಬರ್ತಿದೆ, ಕುದೀತಾ ಇದೆ ನೀರು. ಸೊ ಇವಾಗ ನಾನು ಅವೇನು ಮುರಿದಿಟ್ಕೊಂಡಿದ್ದೀನಲ್ಲ maggi, ಅವನ್ನ ಹಾಕಿದ್ದೀನಿ. ಇದು ಒಂದು ಮಿನಿಟು ಪೂರ್ತಿ ಚೆನ್ನಾಗಿ ಬೇಯಬೇಕು. ಅದು ಚೆನ್ನಾಗಿ ಕೂಡ್ಕೊ ಅಂದರೆ ನೀರು ಜೊತೆ ಮಿಕ್ಸಾಗಿ ಚೆನ್ನಾಗಿ ಬೆಂದ್ರೇ ಚೆನ್ನಾಗಿ ಬರುತ್ತೆ. ಅರ್ಧಂಬರ್ಧ ಬೇಯಬಾರ್ದು. ಸೊ ಚೆನ್ನಾಗಿ ಬೇಯಿಸೋಣ. ಸೊ ಟೈಮ್ ಹಿಡಿಯುತ್ತೆ ಬೇಯಲಿಕ್ಕೆ, 1 ನಿಮಿಷ ಆದರೂ ಬೇಯಬೇಕು. ಸೊ ನೋಡಿರಿ, ಈಗ ಈ ರೀತಿಯಾಗಿದೆ, ಬೆಂದಿದೆ ನೋಡಿರಿ. ಸೊ ಎಲ್ಲ ಬಿಡಿ ಬಿಸಿ ಆಗಬೇಕದು. ಸೊ ಅದಕ್ಕೆ ನಾವೇನು ಮಾಡಬೇಕಪ್ಪ ಈಗ ಅಂದರೆ, ಸೊ ಇವಾಗ ಅಷ್ಟು ತಕ್ಕೊಂಡು ಏನೋ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಅಂದರೆ ಏನೋ ಸ್ವಲ್ಪ ಚೆನ್ನಾಗಿ ಬಿಡಿ ಬಿಡಿಸಿದು ಬರುತ್ತೆ. ಇವಾಗ ತೆಗೆದು ಗ್ಯಾಸ್ ಆಫ್ ಮಾಡಿ ತಗೊಂಡು ತಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ತಣ್ಣೀರು ಅಥವಾ ನಾರ್ಮಲ್ ವಾಟ್ರ್ ಹಾಕಿ ಅದರೆಲ್ಲ ನೀರು ಬೆಸಿಬೇಕು, ಅಂದರೆ ಎಲ್ಲ ಪೂರ್ತಿ ಇದು ಹೋಗಬೇಕಲ್ಲ. ಸೊ ಈ ರೀತಿ ಬಂದಿದೆ ನೋಡಿರಿ, ನೀರೆಲ್ಲ ತಕ್ಕೊಂಡಿದ್ದೀನಿ ನಾನು. ಈ ರೀತಿ ಮಾಡ್ಕೋಬೇಕು.
ರೀತಿ ಮಾಡಿಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ನಾ ಅದೇ ಮತ್ತೆ ಬಾಣಲೆ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನ್, ಒಂದು 2 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಇವಾಗ ನಾನು ಜೀರಿಗೆ ಹಾಕಿದ್ದೀನಿ. ಆಮೇಲೆ ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕಿದ್ದೀನಿ. ಆಮೇಲೆ ಏನಪ್ಪ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಾಕಿ ಏನು ಗ್ಯಾಸ್ ಆಫ್ ಮಾಡಿ ತೆಳಗೆ ತಗೊಂಡು ಇಟ್ಕೊಂಡೀನಿ. ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡಿ ಇಟ್ಟಿದ್ದೀನಲ್ಲ, ಆ ಪೇಸ್ಟ್ ಹಾಕ್ತಿದ್ದೀನಿ. ಹಾಕಿದಾದಮೇಲೆ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಳ್ರಿ, ಅದು ಹೊಂದ್ಕೋಬೇಕಲ್ಲ, ಚೆನ್ನಾಗಿ ಕೈ ಆಡಿಸ್ಕೊಂಡು ಇವಾಗ ನಾವು ಏನೇನು ಹಾಕಬೇಕಪ್ಪ ಅಂದರೆ red chilli sauce, green chilli sauce, ಹಾಗೆ ಸೋಯಾ ಸಾಸು, ಇವು ಮೂರು ಹಾಕ್ಕೊಂಡು ಚೆನ್ನಾಗಿ ಫೋರ್ಕಿಂದ ಮಿಕ್ಸ್ ಮಾಡ್ಕೋತಿದ್ದೀನಿ ನಾನು. ಬೇಕಾದ್ರೆ ನೀವು ಸ್ಪೂನ್ ತೊಗೊಂಡು ಯೂಸ್ ಮಾಡ್ಬೋದು. ಅದಾದಮೇಲೆ ನಾನಿಲ್ಲಿ maggi ಮಸಾಲ ಹಾಕ್ತಿದ್ದೀನಿ. 2 ಪ್ಯಾಕೆಟಿಗೆ 2 ಪ್ಯಾಕೆಟು maggi ಮಸಾಲ ಹಾಕ್ತಿದ್ದೀನಿ. ಬೇಕಂದರೆ ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ಹೊರಗಡೆ ಸಿಗ್ತಾವೆ ನೋಡಿರಿ ಸಪ್ರೇಟಾಗಿ, ಅವ್ನು ತೊಗೊಂಡು ಬಂದು ಹಾಕ್ಕೊಳ್ಳಿ. ನೀವು ಚೆನ್ನಾಗಿ ಕೈ ಆಡಿಸ್ಕೋತಾ ಇದ್ದೀನಿ ನಾನು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ರಿ, ಯಾಕಂದರೆ maggi ಮಸಾಲದಲ್ಲಿ ಆಲ್ರೆಡಿ ಸ್ವಲ್ಪ ಉಪ್ಪು ಇರುತ್ತೆ. ಸೊ ಅದಕ್ಕೆ ನೋಡಿ ಹಾಕ್ಕೋಬೇಕು. ಅದಾದಮೇಲೆ ಒಂದು ಹಾಫ್ ನಿಂಬೆಹಣ್ಣು ಕಟ್ ಮಾಡಿಕೊಂಡು ಅದರ ರಸ ಹಾಕ್ಕೋಬೇಕು. ನಿಂಬೆಹಣ್ಣು ರಸ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ಕೈ ಆಡಿಸ್ಕೊಂಡು ಆದಮೇಲೆ ಇವಾಗ ಏನು ಮಾಡಬೇಕು ನೋಡಿರಿ, ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ಕೈ ಆಡಿಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ನೀರು ಹಾಕಿರಿ. ನೀರು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ಯಾಕಪ್ಪ ಅಂದ್ರೆ ಸ್ವಲ್ಪ ಅಳಸಾದರೆ ಎಲ್ಲ ಕಡೆ ಹೊಂದ್ಕೊಳ್ಳುತ್ತೆ ಇದು maggi ಜೊತೆ. ಸೊ ಇವಾಗ ಅದು ಹಾಕಿದಾದಮೇಲೆ ನಾವು ಏನು maggi ಇದನ್ನು ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ಈ ರೀತಿ ಕೈ ಆಡಿಸ್ಕೊಳ್ಳೋದ್ರಿಂದ ಎಲ್ಲ ಕಡೆ ಹೊಂದ್ಕೊಂಡು ಚೆನ್ನಾಗಿ ಬೆರೆತ್ಕೊಂಡು ಚೆನ್ನಾಗಿ ಬರುತ್ತೆ ಅದು. ನೋಡಿರಿ, ಈ ರೀತಿ ಕೈ ಆಡಿಸ್ಕೊಳ್ರಿ. ಇದ್ರ ಟೇಸ್ಟ್ ಅಂತೂ ವಾವ್, ಏನು ಸಖತ್ತಾಗಿರುತ್ತೆ ಗೊತ್ತಾ, ಏನು ಸಖತ್ತಾಗಿತ್ತು. ಎಲ್ಲರೂ ಇಷ್ಟಪಟ್ಟು ತಿಂದರು ನೋಡಿರಿ ನಮ್ಮ ಮನೆಯಲ್ಲಿ. ನೋಡಿರಿ, ಈ ರೀತಿ ಕೈ ಆಡಿಸ್ಕೊಂಬಿಡ್ರಿ, ಬೇಗ ಬೇಗ ಆಗಿಬಿಡುತ್ತೆ. ಈ ರೀತಿ ಕೈ ಆಡಿಸ್ಕೊಂಬಿಟ್ರೆ ನಮ್ಮದು ಏನು ದಿಢೀರಂತ ginger garlic coriander Maggi noodles ready ಆಗಿಬಿಡುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ತೋರಿಸ್ತೀನಿ ಬಂದಿದೆ ಅಂಥೇಳಿ. ನೋಡಿರಿ ಕಾಣಿಸ್ತಿದೆಲ್ಲ, ಮೇಲ್ಗಡೆ ಕೊರಿಯಾಂಡರ್ ಹಾಕಿ ತಿಂತಿದ್ರೆ ವಾವ್ ಸೂಪರ್ ಆಗಿರುತ್ತೆ.
ಇದು ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಆಗಿ. ಹಾಗೆ ನಾ ಹಾಕೋ ರೆಸಿಪಿ ಎಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಸೊ ನಿಮಗೆಲ್ಲ ಆಲ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆಲ್ಲ ನೋಟಿಫಿಕೇಷನು ಫಸ್ಟಿಗೆ ನಿಮಗೆ ಬರುತ್ತೆ. ನೀವು ನಾ ಹಾಕೋ ವಿಡಿಯೋಸ್ ಎಲ್ಲನೂ ನೋಡ್ಬೋದು. So thanks for watching, keep support me, take care, bye bye, thanks for watching.